ಸರ್ ನಮಸ್ತೆ. ಈ ಡಾಂಬರ್ ರಸ್ತೆಗೆ ಹೊಂದಾಣಿಕೆ ಆದಂಗೆ 1 ಎಕರೆ 13 ಗುಂಟೆ ತೆಂಗಿನ ತೋಟ ಇದು. ರೋಡ್ಗೆ ನಿಮಗೆ ಒಂದು 200 ಅಡಿ, 225 ಅಡಿ ಸಿಗುತ್ತೆ. ಜಾಗ ಒಂದೇ ಪ್ಲಾಟ್ ಆಗೈತೆ, ಚೆನ್ನಾಗಿದೆ. ಮಳವಳ್ಳಿ ಟೌನ್ಗೆ ಹತ್ರವಾದಂಥ ಜಾಗ ಇದು. ನೋಡಿ, ಫ್ರಂಟಲ್ಲೇ ಬೋರ್ ಐತೆ. ಎರಡು ಬೋರ್ ಇದೆ. ಎಲ್ಲ 4 ವರ್ಷದ ಸಸ್ಗಳು. ಒಂದೇ ಪ್ಲಾಟ್ ಆಗೈತೆ ಜಾಗ, ತುಂಬ ಚೆನ್ನಾಗಿದೆ. ನೋಡಿ, ದೊಡ್ಡವು ದೇವ್ರಿ ಸುತ್ತ ಇದೆ. ದೊಡ್ಡ ಮರಗಳು ಒಂದು 20 ಮರ ಬರ್ಬೋದು. ಇನ್ನು ಬಾಕಿವೆಲ್ಲ 4 ವರ್ಷದ ಸಸ್ಗಳು. 4 ವರ್ಷದ ಸಸ್ಗಳು. ಒಂದೇ ಪ್ಲಾಟ್ ಆಗೈತೆ, ಎರಡು ಬೋರ್ ಇದೆ. ಜಾಗ ತುಂಬ ಚೆನ್ನಾಗಿದೆ. ದೇವ್ರಿ ಮಧ್ಯದಲ್ಲಿ ಟೀಕ್ ಮರಗಳಿವೆ. ನೋಡಿ, ಟೀಕು, ದದ್ಬೇವು ಎಲ್ಲ ಮರಗಳಿವೆ. ಜಾಗ ಮಾತ್ರ ತುಂಬ ಚೆನ್ನಾಗಿದೆ. ಟೀಕ್ ಮರಗಳು ಒಳ್ಳೆ ಸೈಜಲ್ಲಿದೆ. ರೋಡ್ಗೆ ನಿಮಗೆ 200 ಅಡಿ ಮೇಲೆ ಬರ್ತದೆ. ಜಾಗ ತುಂಬ ಚೆನ್ನಾಗಿದೆ. 4 ವರ್ಷದ ತೆಂಗಿನ ಸಸ್ಗಳು, ಒಂದು 20 ಸಸ್ಗಳು ಫಲ ಬಿಡ್ತಾ ಇರುವಂಥ ಮರಗಳು. ದೇವ್ರಿ ಬಾರ್ಡ್ರಲ್ಲೆಲ್ಲ ಟೀಕು, ಸಿಲ್ವರ್ ಇದೆ. 1 ಎಕರೆ 13 ಕುಂಟೆ. ಜಾಗ ತುಂಬ ಚೆನ್ನಾಗಿದೆ. ಬೆಂಗಳೂರಿಂದ 100 ಕಿಲೋಮೀಟ್ರ್ ಆಗುತ್ತೆ. ಮಳವಳ್ಳಿಯಿಂದ 8 ಕಿಲೋಮೀಟ್ರ್ ಜಾಗಕ್ಕೆ. ಮಳವಳ್ಳಿಯಿಂದ 8 ಕಿಲೋಮೀಟ್ರ್ ಜಾಗಕ್ಕೆ. ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ಮೈಸೂರಿಂದ 60 ಕಿಲೋಮೀಟ್ರ್ ಆಗುತ್ತೆ. ಜಾಗ ತುಂಬ ಚೆನ್ನಾಗಿದೆ. ಎಲ್ಲ ನಾಟಿ ಸಸಿಗಳು, 4 ವರ್ಷ ಸಸಿಗಳು. ಇನ್ನೊಂದು ವರ್ಷ ಹೋದರೆ ಎಲ್ಲ ಒಂಬಳೆ ಬಿಡ್ತದೆ. ಹೆಚ್ಚಿನ ಮಾಹಿತಿಗಾಗಿ ಆಸಕ್ತರು CK property ಸಂಪರ್ಕಿಸಿ. ನಮಸ್ತೆ.